ಇದೇ ಹೊಸ ಹಾಡು, ಹೃದಯ ಸಾಕ್ಷಿ ಹಾಡು, ಹೃದಯ ಸೇ ಭಾಷೆ ಈ ಹಾಡು, ಆ ಹೃದಯ ಸೇ ಭಾಷೆ ಈ ಹಾಡು.
ನೂರಾರು ಶವಗಳನ್ನು ಸಂಸ್ಕಾರ ಮಾಡಿದ್ದೀವಿ, ನೂರಾರು ಶವಗಳನ್ನು ಭಾರತಕ್ಕೆ ರವಾನೆ ಮಾಡಿದ್ದೀವಿ. ಇದಕ್ಕೆ ಒಂದು ನನಗೆ ಭಾರತಕ್ಕೆ ಬಂದ ಮೇಲೆ ವಿದೇಶದಲ್ಲಿ ಸಮಾಜ ಸೇವೆ ಅಂತ ಸರ್ಕಾರ, ಕರ್ನಾಟಕ ಸರ್ಕಾರ ಅದನ್ನು ಪರಿಗಣಿಸಿ 2022ರಲ್ಲಿ ನನಗೆ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಶವ ಸಂಸ್ಕಾರ ಮಾಡಿದ ಮೇಲೆ ಅದಕ್ಕೆ ಒಬ್ಬ ಮೆಸನ್ ಕರೆದು ಅದಕ್ಕೆ ಕಟ್ಟೆ ಕಟ್ಟಿ ಅವನ ಹೆಸರು ಬರೆದು ಅದಕ್ಕೊಂದು ಒಂದು ಏನೋ ಅವನ ಹೆಸರು, ಸತ್ತ ದಿನಾಂಕ ಅದೆಲ್ಲ ನಾವು ಮಾಡಿಸ್ತಿದ್ದೀವಿ. ಅದನ್ನು ಸ್ಕ್ರಿಪ್ಟನ್ನು ನಾವು ಇಂಗ್ಲೀಷ್ಗೆ ಮಾಡಿಕೊಡ್ಬೇಕು, ಆಮೇಲೆ ಅರಬಿಕ್ ಲ್ಯಾಂಗ್ವೇಜಲ್ಲಿ ಅದರ ಒಂದು ಸಾರಾಂಶ ಬರೆದು ಕೊಡಬೇಕು. ಆವಾಗ ಅವ್ರು ಪರ್ಮಿಷನ್ ಕೊಡೋರು. ಸರ್ ನಮಸ್ಕಾರ. dharmapeethaಕ್ಕೆ ನನ್ನ ಆಹ್ವಾನಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. dharmapeethaದಲ್ಲಿ ಬರೋ ಎಲ್ಲ ಕಾರ್ಯಕ್ರಮಗಳನ್ನು ನಾನು ನೋಡ್ತಾನೆ ಇರ್ತೀನಿ. ನೀವು ಮಾಡೋ ಎಲ್ಲ ಕಾರ್ಯಕ್ರಮಗಳು ಭಾಳ ಒಂದು ವಿಶಿಷ್ಟವಾಗಿರ್ತವೆ ಅಂತ ಹೇಳಕ್ಕೆ ನಂಗೆ ಭಾಳ ಖುಷಿ ಅನ್ನಿಸ್ತದೆ. ಯಾಕಂತಂದ್ರೆ ಬಹಳಷ್ಟು ವಿಷಯಗಳು ಭಾಳ ಚೆನ್ನಾಗಿ ಗೊತ್ತಿರೋದಿಲ್ಲ. ಅಂಥ ವಿಷಯಗಳನ್ನು ಹೆಕ್ಕಿ ತೆಗೆದು ರಿಸರ್ಚ್ ಮಾಡಿ ಅವನ್ನ ನೀವು ಬೆಳಕಿಗೆ ತಂದಿರ್ತೀರಿ. dharmapeethaದಲ್ಲಿ ಅಂಥ ಕಾರ್ಯಕ್ರಮ ಬರ್ತವೆ. ಅಷ್ಟೇ ಅಲ್ಲ, ಅನೇಕ ಸಮಾಜ ಸೇವಕರು, ವಿವಿಧ ರಂಗಗಳಲ್ಲಿ ಪಳಗಿದ ವ್ಯಕ್ತಿಗಳು, ಅವು ಎಲ್ಲ ನೀವು ಮಾಡೋ ಕೆಲಸಗಳು ಎಲ್ಲ ಸೇವಾ ಮನೋಭಾವದವ್ರನ್ನ ಮಾತ್ರ ನೀವು ಚೆನ್ನಾಗಿ ಹುಡುಕಾಡಿ ಹೆಕ್ಕಿ ತೆಗೆದವ್ರಿಗೆ ಅವ್ರನ್ನ ಎಲ್ಲ ಬೆಳಕಿಗೆ ತರುವಂಥ ಒಂದು ಕಾರ್ಯಕ್ರಮ ಮಾಡಿದ್ರಿ ಸರ್. ಇದರಿಂದ ನಿಮಗೆ ಬಹಳ ಬಹಳ ಅಭಿನಂದನೆಗಳನ್ನು ತಿಳ್ಸೋಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತದೆ. ಮತ್ತು ಎಲ್ಲ dharmapeethaದ ಕಾರ್ಯಕ್ರಮಗಳು ನಾನು ಶೇರ್ ಮಾಡಿ ನನ್ನ ಗೆಳೆಯರಿಗೆ ಹೇಳ್ತೀನಿ, ಇಂಥ ಒಂದು ಕಾರ್ಯಕ್ರಮ ನೋಡಿ ಅಂತ. ಅದಕ್ಕೆ ಇನ್ನೊಂದು ಸತಿ ನಿಮಗೆ ಧನ್ಯವಾದಗಳು ಸರ್. ಸರ್, ನನ್ನ ಹೆಸರು ಅರವಿಂದ್ ಪಾಟೀಲ್, ಮೂಲತಃ ಬೆಳಗಾವಿಯವರು. ನಾನು ಬೆಳಗಾವಿಯಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಹುಬ್ಬಳ್ಳಿಯಲ್ಲಿ ಇಂಜಿನಿಯರಿಂಗ್ ಮಾಡಿದೆ, ಬಿ ಸಿವಿಲ್ ಮಾಡಿ. ಆಮೇಲೆ ಸಣ್ಣ ಪುಟ್ಟ ನೌಕರಿ ಮಾಡ್ಕೊಂಡಿದ್ವಿ ಬೆಳಗಾವಲ್ಲಿ. ಒಂದು ಸರ್ಕಾರಿ ನೌಕರಿ ಸಿಕ್ತು. ಸರ್ಕಾರಿ ನೌಕರಿ ಸಿಕ್ಕಾಗ ಅಲ್ಲಿ ಜಾಯಿನ್ ಆದೆ. ಹಾಗೆ ಒಂದು ವರ್ಷ ಪ್ರೊಬೇಷನ್ ಅಂತಂದರೆ ಓಕೆ, ಪ್ರೊಬೇಷನ್ರಿ ಮಾಡೋಣ, ಆಮೇಲೆ ಇವ್ರು ಕಾಯಂ ಮಾಡ್ತಾರೆ ಅಂತಿತ್ತು. ಮತ್ತು ಸಿವಿಲ್ ಇಂಜಿನಿಯರು ಮತ್ತು ಸರ್ಕಾರಿ ನೌಕರಿ ಅಂದರೆ ತುಂಬ ಚೆನ್ನಾಗಿರ್ತದೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ನಾನು ಸೇರಿಕೊಂಡೆ ನೌಕರಿಗೆ, 9 ತಿಂಗಳು ಕೆಲಸ ಮಾಡಿದೆ ಸರ್. ಅಲ್ಲಿ ಏನೋ ಒಂದು ಕೆಲವು ವಿಷಯಗಳು ನನಗೆ ಇಷ್ಟ ಆಗಲಿಲ್ಲ. ಸರ್ಕಾರಿ ನೌಕರಿ ಒಳ್ಳೆ ಸಂಬಳ ಎಲ್ಲ ಎಲ್ಲ ಆಗೋದಿತ್ತು. ಅಲ್ಲಿ ಎಷ್ಟೋ ವಿಷಯಗಳು ನನಗೆ ಮನಸ್ಸಿಗೆ ಸೇರಲಿಲ್ಲ.
ಅದಕ್ಕೆ ನಾನು ಏನು ಮಾಡಿದೆ, ಇಲ್ಲ ಇದು ನನಗೆ ಆಗಲ್ಲ, ನನಗೆ ನೌಕರಿ ಮಾಡೋಕ್ಕೆ ಅಂತ ಅದನ್ನು ರಾಜೀನಾಮೆ ಕೊಟ್ಟೆ ಸರ್. ರಾಜೀನಾಮೆ ಕೊಟ್ಟರೆ ಮನೇಲಿ ಜಗಳ, ಅಪ್ಪ ಅಮ್ಮ ಎಲ್ಲರೂ ಜಗಳ. ಸರ್ಕಾರಿ ನೌಕರಿ ಯಾರಾದರೂ ರಾಜೀನಾಮೆ ಕೊಡ್ತಾರೆ, ಅದು ಇಂಜಿನಿಯರ್ ಆಗಿ. ಎಲ್ಲರೂ ಮನೇಲಿ ಮಾತು ಬಿಟ್ಟರು. ಏನು ಮಾಡೋದು, ಗೆಳೆಯ ಇದ್ದ ಮುಂಬೈಯಲ್ಲಿ. ಆಗ 50 ರೂಪಾಯಿ ಬಸ್ ಟಿಕೆಟು ಅಥವಾ 40 ರೂಪಾಯಿ ಬಸ್ ಟಿಕೆಟು. ಆ ಬಸ್ ಟಿಕೆಟು ಕೊಡೋಕ್ಕೂ ಹಣ ಇಲ್ಲ, ಮನೇಲಿ ಹಣ ಕೇಳಿದ್ರೆ ಕೊಡಲ್ಲ. ಕೈಯಲ್ಲಿ 300 ರೂಪಾಯಿ ಇಟ್ಕೊಂಡು ಬಾಂಬೆ ಟ್ರೈನಿಗೆ ಹತ್ತಿದ್ವು. ಆಗ ಮೊಬೈಲ್ಗಳಿಲ್ಲ. ರಾತ್ರಿಗಳೇನು ಫೋನ್ ಮಾಡಿ ಹೇಳಿದೆ, ಹಿಂಗೆ ಬರ್ತಾಯಿದ್ದೀವಪ್ಪ, ನಾಳೆ ನಮ್ಮ ಬಾಂಬೆ ಗೊತ್ತಿಲ್ಲ, ಮೊದಲನೇ ಸಲ ಬಾಂಬೆಗೆ ಬರ್ತಾಯಿದ್ದೀನಿ, ನಮ್ಮನ್ನು ಇಳಿಸ್ಕೊ ಬಂದು ಅಂತ ಹೇಳಿದೆ. ಬಂದ ಅವನು. ಬಂದು ಅವ್ರ ಮನೆಗೆ ಹೋದ್ವಿ. ತಕ್ಷಣ ಅವ್ರ ಮನೆಗೆ ಇರೋಕ್ಕೊಂದು ಸೂರು ಸಿಕ್ತು. ಮುಂಬೈ ಅಂದರೆ ಏನೂ ಗೊತ್ತಿಲ್ಲ ನಮಗೆ, ಎಲ್ಲರಿಗೂ ಗೊತ್ತಿದೆ, ಮಾಯಾನಗರಿ ಅಂತ ಕರೀತಾರೆ ಇವತ್ತು, ಎಲ್ಲರಿಗೂ ಗೊತ್ತಿರೋ ವಿಷಯ. ಅಲ್ಲಿ ಎಲ್ಲ ಥರ ಇದೆ ಮುಂಬೈಯಲ್ಲಿ, ಶ್ರೀಮಂತರಿಂದ ಹಿಡಿದು ಕೊನೆಯವರೆಗೂ ಎಲ್ಲರೂ ಇದ್ದಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ನಾವು ಸರ್ಕಾರಿ ಕನ್ನಡ ಶಾಲೆಗಳಲ್ಲಿ ಓದಿದವರು, ಇಂಗ್ಲೀಷ್ ಮೀಡಿಯಮ್ ಅಲ್ಲ. ಇಂಗ್ಲೀಷ್ ಆದರೂ ಕೂಡ ತಕ್ಕ ಮಟ್ಟಿಗೆ ಇಂಗ್ಲೀಷ್ ಒಂದು ನಾಲೆಜನ್ನು ಬೆಳೆಸ್ಕೊಂಡಿದ್ವಿ. ಇಂಟರ್ವ್ಯೂ ಹೋದರೆ ಎಷ್ಟು ಮಾತಾಡಬೇಕು ಅಷ್ಟು. ಅಲ್ಲಿ ಒಬ್ಬ ಗೆಳೆಯ, ಅವನು ಇಂಗ್ಲೀಷ್ ಮೀಡಿಯಮ್ ಕಲ್ತವನು, ನಮಗೆಲ್ಲ ಕಲಿಸಿದ. ಇಂಟರ್ವ್ಯೂ ಕೊಡೋಕ್ಕೆ ಶುರು ಆಯಿತು. ಹಾಗೆ ಮಾಡ್ಕೊಂಡು ನೌಕರಿ ಹಿಡಿದ್ವಿ. ಆ ನೌಕರಿಯಲ್ಲಿ 60-70 ಕಿಲೋಮೀಟ್ರ್ ದೂರ ಸಮುದ್ರದ ಆಚೆ ಒಂದು ಸಣ್ಣ ಐಲ್ಯಾಂಡು, ಅಲ್ಲಿ ನೌಕರಿ ಭಾಳ ಕಷ್ಟ ಇತ್ತು. ಬಟ್ ಆ ಒಂದು ಅಂಥ ಒಂದು ನೌಕರಿ ಮಾಡಿ ಕಷ್ಟಪಟ್ಟದಕ್ಕೆ ಮುಂದೆ ನಮಗೆಲ್ಲ ಒಳ್ಳೆಯದಾಯಿತು. ಕೆಲವು ಊಟ ಸಿಗ್ತಿರ್ಲಿಲ್ಲ, ಬರೀ 6 ಗಂಟೆ ಮಲಗ್ತಾ ಇದ್ದೀವಿ. ಚಿಕ್ಕೂರು ವಯಸ್ಸಲ್ಲಿ ಮಾಡಬೇಕು ಅನ್ನೋ ಹುಮ್ಮಸ್ಸು, ಹುರುಪು, ಅದು ನಮಗೆ ಸಹಾಯಕ್ಕೆ ಬಂತು. ಮುಗೀತು. ಆ ಕಂಪ್ನಿ ಜಪಾನ್ ಕಂಪ್ನಿ ಇತ್ತು. ಅವರು ತಮ್ಮ ಕೆಲಸ ಮಾಡಿ ಹೊಳ್ಳಿ ಪುನಃ ತಮ್ಮ ದೇಶಕ್ಕೆ ಹೊರಟೋದ್ರು. ಆ ಜಪಾನ್ ಕಂಪ್ನಿಯಲ್ಲಿ ಕೆಲಸ ಮಾಡಿದ ಒಂದು ಸರ್ಟಿಫಿಕೇಟ್ ಇತ್ತು ನೋಡಿ, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟು. ಅದರಿಂದ ಒಳ್ಳೊಳ್ಳೆ ಅವಕಾಶಗಳು ಬಂದವು, ಬಹಳ ಒಳ್ಳೆಯ ಅವಕಾಶಗಳು ಬಂದವು. ಅದರ ಅವಕಾಶಗಳೆಲ್ಲವೂ ಎಲ್ಲಂದರೆ ಎಲ್ಲ ರಿಮೋಟ್ ಏರಿಯಾಗಳಲ್ಲಿ, ಎಲ್ಲೋ ಕಾಡಲ್ಲಿ, ಎಲ್ಲೋ ಮತ್ತೊಂದು ಸಮುದ್ರ ತೀರದಲ್ಲಿ. ಮದುವೆ ಆಗಿತ್ತು, ಹೆಂಗಿರೋದಲ್ಲಿ, ಫ್ಯಾಮ್ಲಿ ಮಾಡಬೇಕಲ್ಲ ಅಂತ ನೌಕರಿ ಬಿಟ್ಟು ಮುಂಬೈಗೆ ಬಂದೆ. ಒಬ್ಬರು ಅಜ್ಜಿ ಇದ್ರಲ್ಲಿ, ಅಜ್ಜಿ ಮನೇಲಿ ಇರ್ತಾಯಿದ್ವಿ. ಅಜ್ಜಿ ನೌಕರಿ ಬಿಟ್ಟು ಬಂದಿದ್ದೇನೆ, ಏನು ಮಾಡೋದೇ ಗೊತ್ತಾಗ್ತಾಯಿಲ್ಲ. ಒಂದು ಇಂಟರ್ವ್ಯೂ ಕಾರ್ಡ್ ಬಂದಿದೆ ನೋಡು ನಿನಗೆ ಅಂತಂದ್ರು. ನೋಡಿದೆ, ಇಂಟರ್ವ್ಯೂ ಕಾರ್ಡ್ ಇತ್ತು. ನನಗೆ ಬರೀ ಇಂಟರ್ವ್ಯೂ ಇದೆ, ನೌಕರಿ ಅಲ್ವಲ್ಲ ಅಂತಂದೆ. ನೋಡು, ಮನಸ್ಸು ಚೆನ್ನಾಗಿದ್ದರೆ ದೇವರೆಲ್ಲರನ್ನೂ ಹರಸ್ತಾನೆ, ಒಳ್ಳೇದಾಗುತ್ತೆ, ಮನಸ್ಸು ಚೆನ್ನಾಗಿರಬೇಕು. ಅಜ್ಜಿ ಆಶೀರ್ವಾದ ನೋಡಿ ಹೆಂಗಿತ್ತು. ಮರುದಿನ ಹೋದೆ, ಇಂಟರ್ವ್ಯೂ ಆಯಿತು.
ಈಗ ಇಂಟರ್ವ್ಯೂ ಹೋದಾಗ ಪ್ರಶ್ನೆ ಕೇಳ್ತಾರೆ ಸರ್. ಕೇಳಿದಾಗ ನೀವು ಉತ್ತರ ಕೊಡಲಿಲ್ಲ ಅಂತಂದ್ರೆ ಏನು ಮಾಡ್ತಾರೆ? ಫೇಲ್ ಮಾಡ್ತಾರೆ. ಸಾರಿ, ನಾನು ನಿಮ್ಮನ್ನು ತೊಗೊಳಕ್ಕಾಗಲ್ಲ ಅಂತ ಹೇಳ್ತಾರೆ. ಹಾಗೆ ಆಯ್ತು ಸರ್. ನಾನು ಇಂಟರ್ವ್ಯೂ ಹೋದೆ, ಸಣ್ಣ ಒಂದು ಪ್ರಶ್ನೆ ಕೇಳಿದ್ರು. ಗೊತ್ತಿಲ್ಲ ಸರ್ ಅಂದೆ. ಗೊತ್ತಿಲ್ಲ ಅಂದಾಗ, ಪಾಟೀಲ್ ಇಷ್ಟು ಸಣ್ಣ ವಿಷಯ ಗೊತ್ತಿಲ್ಲ ಅಂದ್ರೆ ನಿಮ್ಮನ್ನು ಹೆಂಗೆ ತೊಗೊಳ್ಬೇಕು ನಾವು ಅಂದರು. ನಾನೊಂದು ಉತ್ತರ ಕೊಟ್ಟೆ ಸರ್ ಅವ್ರಿಗೆ. ಆ ಉತ್ತರ ಕೊಟ್ಟೆ. ನೆಕ್ಸ್ಟ್ ವಿದಿನ್ ಹಾಫ್ ಆನ್ ಅವರಲ್ಲಿ ನನ್ನ ಕೈಗೆ ಇಂಟರ್ವ್ಯೂ ಇದು ಅಪಾಯಿಂಟ್ಮೆಂಟ್ ಲೆಟರ್ ಬಂತು ನನಗೆ. ಅವ್ರಿಗೆ ಹೇಳಿದೆ, ಸರ್ ನಾನು ಈಗ ಒಂದು ಜಪಾನ್ ಕಂಪ್ನಿಯಲ್ಲಿ ಕೆಲಸ ಮಾಡಿ ಬಂದಿದ್ದೀನಿ. ಅಲ್ಲಿ ಸೇರಿದಾಗ ಅವ್ರು ಮಾಡ್ತಿರೋ ಕೆಲಸದಲ್ಲಿ ನನಗೆ ಒಂದು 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 ಇಷ್ಟನ್ನು ಗೊತ್ತಿರಲಿಲ್ಲ. ನಮ್ಮ ಇಂಜಿನಿಯರಿಂಗ್ ಟೆಕ್ನಾಲಜಿ ಮಾರ್ವೆಲ್ಸ್ ಅಂತಾರಲ್ಲ, ಅಂಥ ಮಷಿನ್ಗಳು ಅಲ್ಲಿ ಕೆಲಸ ಮಾಡ್ತಾಯಿದ್ವು. ಅವ್ರ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ಇವತ್ತಿನ ದಿವಸ ಇಂಟರ್ನ್ಯಾಷನಲ್ ಹಾರ್ಬರ್ ಕಟ್ಟಿರೋ ಒಂದು ಹೆಮ್ಮೆ ನನಗಿದೆ. ಅದರಲ್ಲಿ ಇನ್ವಾಲ್ವ್ ಆಗಿರೋದು ನಾನು ಒಬ್ಬನೇ ಅಲ್ಲ, ಸಾವಿರಾರು ಜನ ಇದ್ದರು. ಆದರೆ ಅವ್ರು ನನ್ನಿಂದ ಕೇಳಲಿಲ್ಲ, ನಿನಗೆ ಪೈಲಿಂಗ್ ಬರಲ್ಲ, ನಿನಗೆ ಅದು ಬರಲ್ಲ ಅಂತ ಕೇಳಲಿಲ್ಲ. ನಾನು ಇಂಜಿನಿಯರ್ ಇದ್ದೀನಲ್ಲ, ಅದನ್ನು ನೋಡಿ ತೊಗೊಂಡ್ರು. ಯಾಕೆ? ಒಬ್ಬ ಇಂಜಿನಿಯರ್ ಥಿಂಕಿಂಗ್ ಭಾಳ ಬ್ರಾಡ್ ಇರ್ತದೆ. ಇವನು ಇಂಜಿನಿಯರ್ ಇದ್ದಾನೆ, ಬೇಗ ಪಿಕಪ್ ಮಾಡ್ತಾನೆ ಎಲ್ಲ. ಸೊ ಇವನು ತೊಗೊಂಡರೆ is a right person ಅಂತ ತೊಗೊಂಡ್ರು ಸರ್. ಅವ್ರು ತೊಗೊಂಡ್ಮೇಲೆ ಇವತ್ತಿನ ದಿವಸ ನಾನು ಒಬ್ಬ ಇಂಟರ್ನ್ಯಾಷನಲ್ ಹಾರ್ಬರಲ್ಲಿ ಕೆಲಸ ಮಾಡಿದ್ದೀನಿ ಸರ್ 4 ವರ್ಷ ನಾನು. ಅದೇ ಥರ ಸರ್ ಇಲ್ಲಿ ಕೂಡ ಅದೇ ಅಂತಂದೆ ನಾನು. ಖುಷಿ ಆಯ್ತು ಅವ್ರಿಗೆ. I appreciate your answer, I really ತಗೊಳ್ತೇನೆ ನಿಮ್ಮನ್ನು ಅಂತ ಡೈರೆಕ್ಟ್ಲಿ ಪ್ರಾಜೆಕ್ಟ್ ಇಂಜಿನಿಯರ್ ಮಾಡಿಬಿಟ್ರು ಸರ್. ಮಾಡಿದ್ರು. ಆಮೇಲೆ ಫ್ಯಾಮಿಲಿ ಬಂತು, ಉಳ್ಕೊಂಡ್ವಿ. ಮಗು ಇತ್ತು ಒಂದು ಚಿಕ್ಕ ಮಗು. ನನಗೆ ವಿದೇಶಕ್ಕೆ ಹೋಗೋ ಆಸೆ ಭಾಳ ಇತ್ತು ಸರ್. ಮಿಸಸ್ ಬೇಡ, ಅವಳು ಕೂಡ ಇಂಜಿನಿಯರು, ಬೇಡ ಇಲ್ಲೇ ಕೆಲಸ ಮಾಡೋಣ, ಇಲ್ಲ ಒಂದು 2 ವರ್ಷ ಹೋಗಿ ಬರ್ತೀನಿ ಅಂಥೇಳಿ ಆಯಿತು. ಕೊಲ್ಲದ ಮನಸ್ಸಿಂದ ಅವಳು ಇಂಜಿನಿಯರು, ಬೆಳಗಾವಿಗೆ ಬಂದು ಇಂಜಿನಿಯರಿಂಗ್ ಕಾಲೇಜಲ್ಲಿ ಲೆಕ್ಚರ್ ಆದರು. ನಾನು ಕತಾರ್ ದೇಶಕ್ಕೆ ಹೊರಟೋದೆ. ಅಲ್ಲಿ ಹೋದೆ, ಬಿಸಿಲು ಸರ್, 45ರಿಂದ ಮುಂದೆ ಬಿಸಿಲು ಸರ್, 45 ಡಿಗ್ರೀಸ್ ಮುಂದೆ. ಈ ಥರ ಅನುಭವ ಬೆಳಗಾವಿ ಹೆಂಗೆ, ಬೆಳಗಾವಿ ಅಂದರೆ ನಮ್ಮ ಕರ್ನಾಟಕ ಸಿಮ್ಲಾ ಇದ್ದಂಗೆ ಹೆಚ್ಚು ಕಮ್ಮಿ. ಇಲ್ಲಿದ್ದವರು 45 ಡಿಗ್ರಿ ಎಕ್ಸ್ಪೋಜರು. ಆಮೇಲೆ ನಾನು ವೆಜಿಟೇರಿಯನ್ನು, ಕಟ್ಟ ಸಸ್ಯಾಹಾರಿ, ಮೆಸ್ಗಳಲ್ಲೆಲ್ಲ ನಾನ್ ವೆಜ್ ಊಟ. ನಾನು ಏನು ತಿನ್ನೋದಿಲ್ಲಿ? ಕುಕ್ ಹಿಡ್ದ, ಇಲ್ಲ ಸರ್ ನಿಮಗೋಸ್ಕರ ಒಂದೇನೋ ಒಂದು ಪಲ್ಯ ತರಕಾರಿ ಮಾಡಿ ಬಡಿಸ್ತೀನಿ ನಿಮಗೆ ನಂದು. ಆಯ್ತಪ್ಪ, ಸಾಕಷ್ಟು ಮಾಡಿದೆ. ಹಾಗೇ ನಡ್ಸ್ಕೊಂಡು ನಡೆದೆ. ಒಂದೇನೋ ಎಕ್ಸ್ಪೀರಿಯೆನ್ಸ್ ಆಯಿತು. ಇರೋಕೆ ಮನಸ್ಸಿರಲಿಲ್ಲ ಅಲ್ಲಿ, ಯಾಕೋ ಮೇಂಟೆನೆನ್ಸ್ ಕಂಪ್ನಿ ಅದು. ಮೇಂಟೆನೆನ್ಸ್ ನಾವು ಇಂಥ ಹೈ ರೈಸ್ ಬಿಲ್ಡಿಂಗ್ಸ್ ಎಲ್ಲ, ಟಾಲ್ ಬಿಲ್ಡಿಂಗ್ಸ್ ಎಲ್ಲ ಕಟ್ಟಿದವ್ ನಾನು. ಅಲ್ಲಿ ಸರ್ ವಿದೇಶದಲ್ಲಿ ಎಸ್ಪೆಷಲಿ ಗಲ್ಫ್ ಕಂಟ್ರಿಗಳಲ್ಲಿ, ನಮ್ಮ ಭಾರತದಲ್ಲಿಲ್ಲ, ಅಲ್ಲಿ ಪ್ರಿವೆಂಟಿವ್ ಮೇಂಟೆನೆನ್ಸ ಮಾಡ್ತಾರೆ. ಪ್ರಿವೆಂಟಿವ್ ಮೇಂಟೆನೆನ್ಸ್ ಆಗ ಕೊಡಲ್ಲ ಅದನ್ನು, ಅದಕ್ಕೆ ಮುಂಚೆನೇ ಪ್ರಿವೆನ್ಷನ್ ಮಾಡ್ತಾರೆ. ಅಲ್ಲಿ ಕಲ್ಚರ್ ಇದೆ ಸರ್. ನಮ್ಮ ದೇಶದಲ್ಲಿ ಇಲ್ಲ, ಪೂರ್ತಿ ಮುರಿದು ಬೀಳೋವರೆಗೂ ಬಿಡ್ತಾರೆ ಅದನ್ನು, ಆಮೇಲೆ ಮಾಡ್ತಾರೆ ರಿಪೇರಿ. ಅಲ್ಲಿ ಹಾಗಲ್ಲ. ಸೊ ನಾನು ಬೇಡ, ನಾನು ಮೇಂಟೆನೆನ್ಸಾಗಿ ಕೆಲಸ ಮಾಡಲ್ಲ, ನಾನು ಹೋಗ್ತೀನಿ ಭಾರತಕ್ಕೆ ಅಂದಾಗ ನಮ್ಮ ಮ್ಯಾನೇಜರ್ ಕರೆದು ಹೇಳಿದರು, ನೋಡಪ್ಪ ಮೇಂಟೆನೆನ್ಸು, ಕನ್ಸ್ಟ್ರಕ್ಷನ್ ಜಾಸ್ತಿ, ಕನ್ಸ್ಟ್ರಕ್ಷನ್ಗಿಂತನೂ ಜಾಸ್ತಿ ಇದಕ್ಕೆ ಬೆಲೆ ಇದೆ. ಕಟ್ಟಿದ ಮೇಲೆ ಆ ಬಿಲ್ಡಿಂಗ್ ಬಾಳ್ಬೇಕಂತಂದರೆ, ಭಾಳ ವರ್ಷ ಬದುಕಬೇಕಂದ್ರೆ ಅದನ್ನು ಮೇಂಟೆನೆನ್ಸ್ ಮಾಡಬೇಕಾಗತ್ತೆ. ಬೇರೆ ಕಟ್ಟಿದ್ರೆ ಅಷ್ಟೇ ಸಾಲದು. ಈ ಮಾತು ನನಗೆ ಮೆಚ್ಚುಗೆ ಆಯಿತು. ಅಲ್ಲಿ 3-4 ವರ್ಷ ಕೆಲಸ ಮಾಡಿದೆ. ಆಯಿಲ್ ಆ್ಯಂಡ್ ಗ್ಯಾಸ್ ಫೀಲ್ಡಲ್ಲಿ ಮಾಡಿದೆ ಕೆಲಸ. ಅದೊಂದು ನನಗೆ ಒಳ್ಳೆ ಎಕ್ಸ್ಪೋಜರ್ ಸರ್. ಅದು ಮುಂದೆ ಮುಂದೆ ಅದು ಭಾಳ ಸಹಾಯಕ್ಕೆ ಬಂತದ್ದು. ಅದು ಮಾಡಿ ಮತ್ತು ಅದಕ್ಕಿಂತ ಮುಂಚೆ ಮುಂಬೈಲಿ ಇರುವಾಗಲೇ ಹೈ ರೈಸ್ ಕಲ್ಕೊಂಡಿದ್ದೆ ಬಿಲ್ಡಿಂಗ್ಗಳನ್ನು. ಗೋದ್ರೇಜಲ್ಲಿ ಕೂಡ ಕೆಲಸ ಮಾಡಿದ್ದೆ. ಅಲ್ಲಿಂದಲೇ ನಾನು ಕತಾರಕ್ಕೆ ಹೊರಟೋಗಿದ್ದು. ಅಲ್ಲೇ ಶುರುವಾಯಿತು. ಫ್ಯಾಮ್ಲಿ ವಿಸಾಗಳು ಸಿಗೋದು ಕಷ್ಟ, ಏನು ಮಾಡೋದೀಗ, ನಮ್ಮ ಫ್ರೆಂಡ್ಸ್ ಎಲ್ಲ ಬಿಟ್ಟು ಯಾರಿಗೂ ಫ್ಯಾಮ್ಲಿ ವೀಸಾ ಸಿಗೋಲ್ಲ ಅಂದ್ಬಿಟ್ಟು ದುಬೈಗೆ ಹೊರಟೋಗ್ಬಿಟ್ರು. ನಾನೊಬ್ಬನೇ ಉಳ್ಕೊಂಡಿದ್ದೆ ಅಲ್ಲಿ. ನನಗೆ ಒಂದು ವರ್ಷ ಸರ್ಕಾರಿ ನೌಕರಿ ಸಿಕ್ತು. ನೋಡಿ, ದೇವ್ರು ಹೆಂಗೆ ಕಣ್ಣಿತ ಕಣ್ಣು ತೆಗಿತಾನೆ ಅನ್ನೋಕ್ಕೆ ಇದೊಂದು ಭಾಳ ದೊಡ್ಡ ಒಂದು ಉದಾಹರಣೆ. ಸಿನ್ಸಿಯರಾಗಿ ಕೆಲಸ ಮಾಡಿದ್ದಕ್ಕೆ ಕಂಪ್ನಿಯವರು ನನಗೆ ರಿಲೀಸ್ ಕೊಟ್ಟರು. ರಿಲೀಸ್ ಕೊಡಲ್ಲ ಯಾರಿಗೂ. ಅವ್ರಿಗೊಂದು ಹೆಮ್ಮೆ, ನಮ್ಮ ಒಬ್ಬ ಎಂಪ್ಲಾಯಿ ಸರ್ಕಾರಿ ನೌಕರಿ ಹೋಗ್ತಾನೆ, ಅವನು ಕಳಿಸ್ಕೊಡೋಣ ಅಲ್ಲಿ ಅಂದ್ಬಿಟ್ಟು ಅವರು ನನಗೆ ಬಿಟ್ಕೊಟ್ರು ಸರ್. ಇಲ್ಲ, ಯಾರೂ ಬಿಟ್ಕೊಡಲ್ಲ. ಒಂದು ವರ್ಷ ಕೆಲಸ ಮಾಡಿದೆ, ಕಾಂಟ್ರಾಕ್ಟ್ ಜಾಬ್ ಇತ್ತು, ಕಂಟಿನ್ಯೂ ಆಗಲಿಲ್ಲ. ಅಲ್ಲಿಂದ ದುಬೈಗೆ ಹೊರಟು ಬಂದೆ. ಎಲ್ಲ ಗೆಳೆಯರು ದುಬೈಲಿದ್ದರು ಸರ್. ದುಬೈಲಿ ಹೆಂಗಂದ್ರೆ sir, within 1 month family visa ಸಿಗುತ್ತೆ. ಒಂದು ತಿಂಗಳಲ್ಲಿ ನನ್ನ ಮಕ್ಕಳು, ನನ್ನ ಹೆಂಡತಿ ದುಬೈಗೆ ಬಂದರು. ಸೊ ಅಲ್ಲಿ ಚೆನ್ನಾಗಿತ್ತು ಲೈಫು. ಬಟ್ ದುಬೈಲಿ ಹೆಂಗಂದ್ರೆ ಸರ್, ಎಷ್ಟು ಗಳಿಸ್ತೀರೋ ಅಷ್ಟು ಖರ್ಚು ಮಾಡ್ತೀರಿ. ಎಲ್ಲ ಜನ ತಿಳ್ಕೊತಾರೆ ದುಬೈಲಿ ಹೋಗಿ ಹಣ ಗಳಿಸ್ತಾರೆ ಅದು ಇದು ಅಂತ. ಇಲ್ಲ, ಕತಾರ್ ದೇಶಕ್ಕಾಗಲಿ, ಕುವೈತ್ ಆಗಲಿ, ಸೌದಿ ಆಗಲಿ ಹಣ ಉಳಿಸ್ಬೋದು. ಆದರೆ ಕೆಲವು ಕಂಟ್ರಿಗಳಲ್ಲಿ ಆಗಲ್ಲ. ಅಲ್ಲಿ ಲಿವಿಂಗ್ ಸ್ಟ್ಯಾಂಡರ್ಡ್ ಅಷ್ಟಿದೆ ಸರ್, ಅದು ಏನು ಮಾಡೋಕ್ಕಾಗಲ್ಲ ಅದು. ಆಮೇಲೆ ದುಬೈಲಿ ಮಾಡಿದ ಮತ್ತೆ ನನಗೆ ಸರ್ಕಾರ ನೌಕರಿ ಸಿಕ್ತು ಸರ್. ಕತಾರ್ಗೆ ಹೋದೆ. ಆ ನೌಕರಿ ಭಾಳ ಒಂದು ವಿಚಿತ್ರವಾದ ನೌಕರಿ, ಹೇಳ್ಬೇಕು ಅದನ್ನು. ನಾನು ಒಂದು ತಿಂಗಳು 28 ದಿವಸ ಕೆಲಸ ಮಾಡ್ತಿದ್ದೆ ಐಲ್ಯಾಂಡ್ ಮೇಲೆ, ನಡುಗಡ್ಡೆ ಅದು. ಇಲ್ಲಿಂದ ಅಲ್ಲಿ ಕೆಲಸ ಮುಗಿದ ಮೇಲೆ 28, 29 ದಿವಸಕ್ಕೆ ನಮಗೆ ಒಂದು ತಿಂಗಳು ಸೂಟಿ, ಭಾರತಕ್ಕೆ ಬರೋದು, ಪೇಯ್ಡ್ ಲೀವ್ ಅದು. 1 ರೂಪಾಯಿ ಕಡಿಮೆ ಮಾಡಲ್ಲ ಇದರಲ್ಲಿ. ಇರುವ ದಿವಸ ನಾನು 1 ರೂಪಾಯಿ ಖರ್ಚಿಲ್ಲ ಅಲ್ಲಿ. ಐಲ್ಯಾಂಡ್ ಮೇಲೆ ಇರ್ತೀವಿ, ಸಿಟಿಗೆ ಹೋಗಿ ಸಿಟಿ ಅಂತ ಇಲ್ವೇ ಇಲ್ಲ. ಅಲ್ಲಿ ದೊಹಾ ಸಿಟಿಗೆ ಮುಟ್ತೀವಿ, ಅಲ್ಲಿಂದ ಹೆಲಿಕಾಪ್ಟ್ರಲ್ಲಿ ಆ ನಡುಗಡ್ಡೆಗೆ ಫ್ಲೈ ಮಾಡೋದು. 28 ದಿವಸ ಊಟ ಉಪಚಾರ ಏನು 1 ರೂಪಾಯಿ ಖರ್ಚಿಲ್ಲ ಸರ್. ಒಂದು ಸೋಪ್ ಹಿಡ್ಕೊಂಡು. ಮತ್ತು ಆಯಿಲ್ ಆ್ಯಂಡ್ ಗ್ಯಾಸ್ ಈ ಇಂಡಸ್ಟ್ರಿಯಲ್ಲಿ ಆ ಥರ ಸವಲತ್ತುಗಳು ಇದ್ದಾವೆ, ಭಾರತದಲ್ಲೂ ಕೂಡ ಇದ್ದಾವೆ. ONGC ಆಗಲಿ, HPCL ಆಗಲಿ, ತುಂಬ ಒಳ್ಳೆಯ ಸವಲತ್ತುಗಳಿದ್ದಾವೆ, ಸೌಕರ್ಯಗಳಿದ್ದಾವೆ. ಆ ನೌಕರಿ ನಡೆದಾಗ ಆಯಿಲ್ ಆ್ಯಂಡ್ ಗ್ಯಾಸ್ ಫೀಲ್ಡಲ್ಲಿ ಆಯಿಲ್ ಪ್ರೈಸು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಬಿದ್ದೋಯ್ತು. ನಮ್ಮ ನನ್ನ ನೌಕರಿ ಹೊರಟೋಯ್ತು ನಂದು. ಹೊರಟುವ ಪರಿಸ್ಥಿತಿ ಬಂತು. ಪ್ರತಿ ತಿಂಗಳು ನಾನು ಫ್ಲೈ ಮಾಡ್ತಿದ್ದೆ. ನಮ್ಮ ಮಿಸಸ್ಗೆ ಹೇಳಿದೆ, ನೌಕರಿ ಹೋಗೋ ಚಾನ್ಸಸ್ ಇದೆ, ಏನು ಮಾಡೋದು, ಹಂಗಾರೆ MTech ಮಾಡ್ಕೊಳ್ಳಿ ಅಂತಂದು. ಭಾಳ ದಿವಸ ಆಸೆ ಇದೆ ನಿಮಗೆ, ಹಾಗಾಗಿ ನಾನು ಇಲ್ಲಿ ಸೇರಿಕೊಂಡೆ. ಸೊ 1.5 ವರ್ಷ MTech ಮಾಡಿದೆ. ಪ್ರೊಜೆಕ್ಟ್ ವರ್ಕ್ ಬಾಕಿ ಇತ್ತು. ಅದನ್ನು ಆಮೇಲೆ ಎಂಥ ಲೆಕ್ಕ ಅಂದರೆ ಮುಗಿಸ್ಕೊಂಡು ದುಬೈಗೆ ಹೋದೆ ಗೆಳೆಯನ ಹತ್ರ. ಹೋದೆ, ಗೆಳೆಯನ ಹತ್ರ ಹೋದೆ ಜಾಬ್ ಹುಡ್ಕೊಳ್ಳೋಕ್ಕಂತ. ಕತಾರ್ನ ಎಕ್ಸ್ಪೀರಿಯನ್ಸ್ ಆಗೇ ಇತ್ತಲ್ಲ. So oil and gas ಫೀಲ್ಡಲ್ಲಿ ತುಂಬ ಸ್ಕೋಪ್ ಇದೆ ಸರ್ ಈ ಗಲ್ಫ್ ಕಂಟ್ರಿಗಳಲ್ಲಿ, ಎಸ್ಪೆಷಲಿ ಅಬುಧಾಬಿ, ಸೌದಿ ಅಂತಲ್ಲಿ. ಅಲ್ಲಿ ಹೋದಾಗ ಸಿಕ್ತು ನೌಕರಿ.
ಅದಕ್ಕಿಂತ ಮುಂಚೆ ಏನಾಗಿತ್ತು ಅಂದರೆ, ಬಾಂಬೆಲಿ ಸೇಮ್ ಕಂಪ್ನಿ, ನಾನೇ ಕತಾರಲ್ಲಿ ಕೆಲಸ ಮಾಡಿದ್ನಲ್ಲ, ಅವರೇ ಇಂಟರ್ವ್ಯೂಗೆ ಬಂದಿದ್ದರು. ಅದು ಕೊಟ್ಟಿದ್ದೆ ಅದನ್ನು. ತುಂಬ ದಿನ ಆಯ್ತು, ಅವ್ರು ಏನು ರೆಸ್ಪಾನ್ಸ್ ಬರಲಿಲ್ಲ ಅಂದ್ಬಿಟ್ಟು ನಾನು ದುಬೈಗೆ ಹೊರಟೋದೆ. ದುಬೈಲಿರುವಾಗ ಅವ್ರ ಕಾಲ್ ಬಂತು, ಬಾಂಬೆ ಅವ್ರದ್ದು, ಇಲ್ಲ ನಿಮ್ಮ ಸೆಲೆಕ್ಷನ್ ಆಗಿದೆ, ಬನ್ನಿ ನೀವು ಬಾಂಬೆಗೆ, ಮೆಡಿಕಲ್ ಮಾಡಿ ನೀವು ಕತಾರ್ಗೆ ಹೋಗಿ ಅಂತ ಹೇಳಿದ್ರು. ಆಯಿತು, ಅವತ್ತಿನ ಕತಾರ್ಗೆ ಹೋದೆ 2000ಲ್ಲಿ. ಮೊದಲು 92 ಅಲ್ಲಿ ಹೋಗಿದ್ದೆ, 92 ಟು 98 ಅಲ್ಲಿದ್ದೆ 1.5 ವರ್ಷ. ಆಮೇಲೆ M.Tech ಮುಗಿಸ್ಕೊಂಡು 2000ರಲ್ಲಿ ಪುನಃ ಮತ್ತೆ ಕತಾರ್ಗೆ ಹೋದೆ. ಆವಾಗೆಲ್ಲ ಫ್ಯಾಮ್ಲಿ ಬಂತು, M.Tech ಆಗಿತ್ತು ನಂದು ಎನ್ವಿರಾನ್ಮೆಂಟಲ್. ಅಲ್ಲಿ ಹೋದ್ಮೇಲೆ <clears throat> sir, ನಾನೊಬ್ಬ ಸಾಂಸ್ಕೃತಿಕ ವ್ಯಕ್ತಿ, ಆಮೇಲೆ ಮೂಲತಃ ಯಾರಾದರೂ ಕಷ್ಟದಲ್ಲಿದ್ದರೆ ಯಾರು ಸಹಾಯ ಮಾಡಬೇಕು, ಸಾಧ್ಯವಾದಷ್ಟು ಮಾಡೋದು ನಂದು ಒಂದು ಸ್ವಭಾವ, ನ್ಯಾಚುರಲಾಗಿ ಬಂದಿದ್ದು. ಒಂದು ಪ್ರಾಣಿನೇ ಇರಲಿ ಮನುಷ್ಯನೇ ಇರಲಿ, ಏನು ಮಾಡುತ್ತೆ ಕಷ್ಟದಲ್ಲಿದ್ದರೆ ಮಾಡೋದು ಅಂತಷ್ಟೇ. ಆಮೇಲೆ ಕತಾರಲ್ಲಿ ಹೋದ್ಮೇಲೆ ಗೌರ್ಮೆಂಟ್ ನೌಕರಿ, ಒಳ್ಳೆಯ ಸವಲತ್ತು, ಥಿಯೇಟ್ರ್ ಇದೆ ನಮ್ಮದೇ ಕಂಪ್ನಿದು, ಏನಿಲ್ಲ ಎಲ್ಲವೂ ಇದೆ. ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಒಂದು ಅವಕಾಶ ಸಿಕ್ತು. ಅಲ್ಲೂ ಜನರಿಗೆ ಕಾರ್ಯಕ್ರಮ ಅಂದರೆ ಏನು, ಹೇಗಿರಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮ ಅದನ್ನು ತೋರಿಸ್ಕೊಟ್ಟಂಗಾಯ್ತು. ಕರ್ನಾಟಕ ಸಂಘ ಸೇರಿಕೊಂಡೆ, ಸಾಂಸ್ಕೃತಿಕ ರಾಯ ಸೆಕ್ರೆಟರಿ ಆದೆ. ಅಲ್ಲಿ ಮಾಡ್ಕೊಂಡು ಮಾಡಿಕೊಂಡು ಉಪಾಧ್ಯಕ್ಷ ಆದೆ, ಆಮೇಲೆ ಕೊನೆಗೆ ಅಧ್ಯಕ್ಷ ಆದೆ. ಅಧ್ಯಕ್ಷ ಆದಾಗ ತುಂಬ ಅಂದರೆ ಅಧ್ಯಕ್ಷ ಆದ್ರೆ ಎಷ್ಟು ವಯಸ್ಸಿರಬೇಕಿತ್ತು ಅಷ್ಟಿರಲಿಲ್ಲ, ಅದಕ್ಕೆ ಚಿಕ್ಕವನಾಗಿದ್ದೆ. ಅಲ್ಲಿ ಭಾರತೀಯ ಸಮುದಾಯದ ಸಹಾಯಾರ್ಥ ಸೇವೆ ಅಂತ ಇದೆ, ಇಂಡಿಯನ್ ಕಮ್ಯುನಿಟಿ ಬೆನೆವಲೆಂಟ್ ಫೋರಮ್ ಅಂತಾರೆ ಅದಕ್ಕೆ. ಅದು ಬರೋದು ನಾವು ಭಾರತೀಯ ರಾಯಭಾರಿಗಳ ಅಡಿಯಲ್ಲಿ ಬರ್ತದೆ, ಇಂಡಿಯನ್ ಎಂಬೆಸಿ. ಆ ಥರ ಒಂದು NGO ಥರ ಈ ಸಂಸ್ಥೆ ಕೆಲಸ ಮಾಡ್ತದೆ. ಈ ಸಂಸ್ಥೆ ಅಂದರೆ it is elected body sir, ಅದು ನಾಮಿನೇಟೆಡ್ ಅಲ್ಲ. ಅದಕ್ಕೆ ಎಲೆಕ್ಷನ್ ನಿಲ್ಬೇಕು ನಾವು. ನಮ್ಗೆ ಯಾರು ಗೊತ್ತಿಲ್ಲ, ಹೊಸ ಹೋಗಿದ್ದೀನಿ, ಆದರೂ ಅಲ್ಲಿ ನಾನು ನಿಲ್ಲಿಸಿ ಬೇರೆ ಆರಿಸ್ತಂದ್ರು, ಕೆಲಸ ಮಾಡಿದ್ದು ಒಳ್ಳೆ ಕೆಲಸ ಮಾಡ್ತಾನೆ ಇವನು ಅಂತ. ಅದರಲ್ಲಿ ಮುಂದುವರೆದೆ, ಸೆಕ್ರೆಟ್ರಿ ಆದೆ, ಉಪಾಧ್ಯಕ್ಷ ಆದೆ, ಕೊನೆಗೆ ಅಧ್ಯಕ್ಷ ಆದೆ. ಅದರದ್ದು ಅಧ್ಯಕ್ಷ ಅಂದರೆ ಇಂಡಿಯನ್ ಕಮ್ಯುನಿಟಿ ಅಧ್ಯಕ್ಷ, ಭಾರತೀಯ ಸಮುದಾಯಕ್ಕೆ ನಾನೊಬ್ಬ ಅಧ್ಯಕ್ಷ. Handling all the labour matters related to workers in Indian workers. Sir ಏನಾಗುತ್ತೆ, ಭಾರತದ ಕಾರ್ಮಿಕರು ಬಂದಿರ್ತಾರೆ ಅಲ್ಲಿ ಕೆಲಸ ಮಾಡೋಕ್ಕೆ ಅಂತ. ಒಂದೇನೋ ದುರಾದೃಷ್ಟದಿಂದ ಆ ವ್ಯಕ್ತಿಗೆ ಮರಣ ಸಂಭವಿಸ್ತದೆ. ಸಂಭವಿಸಿದಾಗ ಮೊದಲು ಬರೋದು ಭಾರತೀಯ ರಾಯಭಾರಿ ಕಚೇರಿಗೆ ಅದರದ್ದು ಸಂದೇಶ ಬರ್ತದೆ. ಅದಕ್ಕೆ ಬಂತು ಅಂತಂದರೆ ಯಾರು ಅಧ್ಯಕ್ಷರಾಗಿರ್ತಾರಲ್ಲ ಆ ಸಮುದಾಯದ ಸಹಾಯಾರ್ಥ ಸೇವೆ ಅಧ್ಯಕ್ಷರು, ನಾನಿದ್ದೆ, ನನಗೆ ಬರ್ತದೆ, ಅರವಿಂದ್ ಈ ಥರ ಡೆತ್ ಆಗಿದೆ ನೋಡ್ಕೊಳ್ಳಿ, ಇಷ್ಟೇ ಎಂಬೆಸಿಯಿಂದ ಇಷ್ಟೇ ಹೇಳ್ತಾರೆ. ಪೇಪರ್ ವರ್ಕ್ ಅವ್ರು ಮಾಡಿಕೊಡ್ತಾರೆ. ಪೇಪರ್ ವರ್ಕ್ ಬೇಕೇ ಬೇಕಲ್ಲ ಸರ್, ಪಾಸ್ಪೋರ್ಟ್ ಕ್ಯಾನ್ಸಲ್ ಆಗುತ್ತೆ, ಅದು ಇದು ಇರ್ತದೆ. ಮಿಕ್ಕಿದ್ದೆ ಮತ್ತೊಬ್ಬ ಕ್ಲರ್ಕ್ ಇರ್ತಾನೆ, ಅವನು ಈ ಪೊಲೀಸ್ ಡಿಪಾರ್ಟ್ಮೆಂಟು ಅಲ್ಲಿ ಇಲ್ಲಿ ಹುಡುಗಿ ಅವನು ಪರ್ಮಿಷನ್ ತೊಗೊಂಡು ಬರ್ತಾನೆ ಅವನು. ಅವ್ರವ್ರ ಪೇಪರ್ ವರ್ಕ್ ಅದು. ಮುಖ್ಯವಾದ ಕೆಲಸ ಅಂತಂದರೆ ಆ ಶವವನ್ನು ರವಾನಿಸ್ಬೇಕಲ್ಲ.
ಅದು ನಾವೇ ಮಾಡ್ಬೇಕು ಅದನ್ನು. ಅವ್ರ ಸಂಬಂಧಿಕರಿಲ್ಲ ಯಾರು ಅಲ್ಲಿ, ಯಾರು ಮಾಡಬೇಕು? ನನ್ನ ಸಂಸ್ಥೆ ಮಾಡ್ಬೇಕು, ನಾನು ಇನ್ಚಾರ್ಜ್ ಅದಕ್ಕೆ. ಅದಕ್ಕೆ ಕಾಫಿನ್ ಮಾಡಬೇಕು. ಕಾಫಿನ್ಗೂ ರೆಡಿ ಇರಲ್ಲ ಯಾವತ್ತು ಸರ್, ಮಾಡಲ್ಲ, ಯಾರು ರೆಡಿ ಮಾಡಲ್ಲ ಅವನ್ನ. ಯಾರು ಸತ್ತಾರೆ ಅಂದಾಗ ಮಾಡ್ತಾರೆ. ಮೊದಲೇ ರೆಡಿಯಾಗಿಟ್ಟರೆ ಅಂದರೆ ಅದನ್ನು ನೀವು ಕಾಯ್ತಿದ್ದೀರ ಸಾಯೋಕ್ಕೋಸ್ಕರ ಅಂದಂಗೆ ಲೆಕ್ಕ ಅದು. ಅದಕ್ಕೆ ಯಾರೂ ರೆಡಿ ಮಾಡಲ್ಲ. ನಾನು ಹೇಳಿದ ತಕ್ಷಣ ರೆಡಿ ಮಾಡ್ತಾನೆ ಅವನು. ಮಾಡಿ ಅದನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತಾನೆ. ಅಲ್ಲಿ ಕಳಿಸ್ಕೊಟ್ಟಾಗ ಅಲ್ಲಿ ಆ ಒಂದು ಶವಕ್ಕೆ ಕೆಡಲಾರ್ದಂತೆ ಅವರು ಏನಾರು ಮೆಡಿಸಿನೆಲ್ಲ ಹಾಕಿ ಅದನ್ನು ಬಾಕ್ಸ್ ಹಾಕಿ ಆ ಶವದ ಪಟ್ಟಿಗೆ ಜೊತೆ ಆ ಊರಿನ ಆ ಏನು ತಿರ್ಕೊಂಡಿರ್ತಾನೆ ವ್ಯಕ್ತಿ, ಅವನ ಗೆಳೆಯನು, ಆ ನೇಬರು, ಆ ಊರಿನವನೊಬ್ಬನ ಜೊತೆಗೆ ಟಿಕೆಟ್ ಕೊಟ್ಟು ಅದನ್ನು ಆ ಶವವನ್ನು ನಾವು ಭಾರತಕ್ಕೆ ಕಳಿಸ್ಕೊಡ್ತೀವಿ. ಈ ಥರದ್ದು ಭಾಳ ಮಾಡಿದ್ದೀನಿ. ನಾನು ಒಬ್ಬನೇ ಮಾಡಿಲ್ಲ, ಜೊತೆಗೆ ಜನ ಇದ್ದರು ಸರ್. ನಾನು ಅನ್ನೋದರಲ್ಲಿ ಶಕ್ತಿ ಇಲ್ಲ ಸರ್, ನಾವು ಇದೆ ನೋಡಿ, ಶಕ್ತಿ ಇದೆ. ನಾನೊಬ್ಬನೇ ಮಾಡಿದರೂ ಅದನ್ನು ನಾವು ಅಂತ ಹೇಳ್ತೀನಿ ಇವತ್ತಿಗೂ ಕೂಡ. ನಾನೇ ಮಾಡ್ತಿದ್ದೆ, ಇಲ್ಲ ಅಂತ ಹೇಳಲ್ಲ ಅದನ್ನು, ಬಟ್ ನಾವು ಅಂತ ಹೇಳ್ಕೊಂಡು ಬಂದೆ ನಾನು. ಯಾಕೆ ನಾವು ಅಂದಾಗ ನನ್ನ ಜೊತೆಗೆ ಎಲ್ಲರೂ ಇರ್ತಾರೆ, ಅವ್ರಿಗೂ ಶ್ರೇಯಸ್ ನಾನು ಕೊಟ್ಟೇ ಕೊಡ್ತೀನಿ, ಯಾವುದೋ ಒಂದು ರೂಪದಲ್ಲಿ ಸಹಾಯ ಮಾಡಿರ್ತಾರೆ. ಅದಕ್ಕೆ ನಾನು ಶಬ್ದ ನಾನು ಯಾವತ್ತೂ ಭಾಳ ಕಡಿಮೆ ಬಳಸಿರೋದು, ಬಳಸೋದೇ ಇಲ್ಲ ಅಂದ್ರೆ ಅಡ್ಡಿ ಇಲ್ಲ. ಅದೇ ಥರನೇ ಎಷ್ಟೋ ಜನ ಭಾರತದಲ್ಲಿ ಬಡವರು ಇರ್ತಾರೆ, ವರ್ಕರಲ್ಲಿ ಕೆಲಸಕ್ಕೆ ಬಂದಿರ್ತಾನೆ. ಅವಾಗ ನಾವು ಏನು ಮಾಡ್ತಿದ್ವಿ ಅಂತಂದರೆ, ಅವ್ರು ಹೇಳಿದ್ರು ಶವ ಸಂಸ್ಕಾರ ನೀವು ಅಲ್ಲೇ ಮಾಡಿಬಿಡಿ. ಆ ಥರ ಮಾಡಿದಾಗ ನಾವು ಆ ಕುಟುಂಬಕ್ಕೆ ಅದೇನು ಖರ್ಚಾಗ್ತಿತ್ತಲ್ಲ, ಒಂದು 2 ಟಿಕೆಟ್ ಕೊಡಬೇಕು ಒಬ್ಬನಿಗೆ ಅವನ ಜೊತೆ ಹೋಗೋಕ್ಕೆ, ಆಮೇಲೆ ಆ ಶವವನ್ನು ಕಳಿಸ್ಕೊಡ್ಬೇಕಾ, ಊರಿಗೆ ಮುಟ್ಟಿಸ್ಬೇಕಾ, ಅಲ್ಲಿ ಆ್ಯಂಬುಲೆನ್ಸ್ ಅದು ಇದು ಖರ್ಚು 1 ಲಕ್ಷ ಎಲ್ಲ ಆಗ್ತಿತ್ತು, ಮೇಲಾಗ್ತಿತ್ತು ಸರ್. 1 ಲಕ್ಷ ಜಾಸ್ತಿ ಆಗ್ತಿತ್ತು, ಒಂದು 2 lakhs ಆಗ್ತಿತ್ತು. ಅದಕ್ಕೆ ಇನ್ನೊಂದು 2-3 ಲಕ್ಷ ಸೇರಿಸಿ ಆ ಮನೆ ಯಜಮಾನನಿಗೆ ಕಳಿಸ್ಕೊಡ್ತಾಯಿದ್ವಿ. ಎಲ್ಲಿ ಅಲ್ಲೇ ಸಂಸ್ಕಾರ ಆಯಿತು ಅಂತಂದರೆ. ಇಲ್ಲ ನಮಗೆ ಶವವನ್ನು ಕಳಿಸ್ಕೊಡಿ ಅಂತಂದರೆ ಇಷ್ಟೆಲ್ಲ ಮಾಡಿ ಕಳಿಸ್ಕೊಡ್ತಾ ಇದ್ದೀವಿ, ಅಷ್ಟು ಖರ್ಚಾಗ್ತಿತ್ತು. ಅವಾಗ ನಾವು ಹೊಸ ಸ್ಕೀಮ್ ಶುರು ಮಾಡಿದ್ವಿ ಅದನ್ನು. ಇಲ್ಲ ಬೇಡ ಅಂದರೆ, ಯಾಕಂದರೆ ಎಷ್ಟೇ ಆದರೂ ಅವ್ನು ವರ್ಕರ್ ಅಂದರೆ ಪರಿಸ್ಥಿತಿ ಹಾಗೆ ಇರ್ತದೆ ಅಲ್ಲಿ. ಅವನ ಮೇಲೆ ಅವಲಂಬನೆ ಇರೋರು ಇರ್ತಾರೆ ಅವರ ಒಂದು ಕುಟುಂಬದಲ್ಲಿ, ಇವ್ರ ಮೇಲೆ ಅವಲಂಬನೆ ಇದ್ದೇ ಇರ್ತದೆ. ಅವ್ರ ಹೆಂಡತಿ ಇರ್ತಾಳೆ, ತಾಯಿ ತಂದೆ ಇರ್ತಾರೆ. ಅದಕ್ಕೆ ಅವ್ರ ಜೊತೆ ಮಾತಾಡಿ ಯಾರಿಗೆ ಕಳಿಸ್ಬೇಕು ಅಂತಂತ ಹೇಳಿ ಎಂಬೆಸಿ ಮುಖಾಂತರ ಅದನ್ನು ಅವ್ರಿಗೆ 4-5 ಲಕ್ಷ ಅವ್ರಿಗೆ ಕಳಿಸ್ಕೊಡ್ತಾ ಇದ್ವಿ. ಅಲ್ಲಿ ಸಂಸ್ಕಾರ ಮಾಡಬೇಕಂದಾಗ ಬಹಳ ದೊಡ್ಡ ಕಟ್ಟಡಗಳು. ಒಂದು ಸಿಟಿಯಿಂದ 100 ಕಿಲೋಮೀಟ್ರ್ ದೂರ ಒಂದು ವಿಶೇಷವಾದ ಒಂದು ಸಂಸ್ಕಾರ ಭೂಮಿ ಅದು. ಅಂದರೆ ಬೇರೆ ಎಲ್ಲ ದೇಶದವರಿಗೆ ಎಲ್ಲರಿಗೂ ಸೇರಿ ಒಂದು ಭೂಮಿ ಆಯಿತಾ. ಅಲ್ಲಿ ಎಲ್ಲ ಜಾತಿಯವರು ಬರ್ಬೋದು, ಅದೇನು ಚಿಂತೆ ಇಲ್ಲ. ಸರ್ಕಾರ ಅನುವು ಮಾಡಿಕೊಟ್ಟಿತ್ತು.
ಅಲ್ಲಿ ಅದು ನನ್ನ ಪಾಲಿಗೆ ಬಂದಿತ್ತು.
ಹೀಗೆ ಎಷ್ಟು ಶವಗಳನ್ನ ತಾವು ಸಂಸ್ಕಾರ ಮಾಡಿಸಿದ್ರಿ? ಎಷ್ಟು ಶವಗಳನ್ನ ತಾವು ಭಾರತಕ್ಕೆ ರವಾನೆ ಮಾಡಿದ್ದೀರಿ?
ಸರ್, ರವಾನೆ ಮಾಡೋದಕ್ಕೂ ಲೆಕ್ಕ ಇಲ್ಲ, ಸಂಸ್ಕಾರ ಮಾಡೋದಕ್ಕೂ ಲೆಕ್ಕ. ಹೇಳ್ತೇನೆ ನಿಮಗೆ ಅದನ್ನು ಹೆಂಗಂದ್ರೆ, ಸಂಸ್ಕಾರ ಏನಿದೆ ಅಲ್ಲ, ವಾರಕ್ಕೆ 3 ಅಥವಾ 4, 3 ಅಥವಾ 4 ವಾರಕ್ಕೆ.
ಹಾಂ.
ಒಂದು ಕೆಲವೊಮ್ಮೆ 5 ಬಂದಿರ್ತಿತ್ತು, ಒಂದು ಕೆಲವು 2 ಬಂದಿರ್ತಿತ್ತು. ಒಂದು ಸರಾಸರಿ ತೊಗೊಂಡ್ರೆ ವಾರಕ್ಕೆ 3 ಹಿಡ್ಕೊಳ್ಳಿ ಸಾಕು ಸರ್. ತಿಂಗಳಿಗೆ ಒಂದು 12 ಆಯಿತು. ಆ ಥರ 10 ವರ್ಷ, ಆ ಥರ 10 ವರ್ಷ.
ವಾವ್. ಹ್ಞೂ.
ಆಮೇಲೆ ಅದ್ರದ್ದು ಆ ಸ್ಮಶಾನ ಭೂಮಿಯ ಸ್ವಚ್ಛತೆ ಇಡೋದು. ಅದು ಬಂದರೆ ನಿಮ್ಗೆ ಸ್ಮಶಾನ ಭೂಮಿ ಥರ ಕಾಣಲ್ಲ ಅದು ನಿಮಗೆ. ಒಳ್ಳೊಳ್ಳೆ ನಾನು ತೊಗೊಂಡ್ಮೇಲೆ ಒಳ್ಳೊಳ್ಳೆ ಹೂವಿನ ಗಿಡಗಳು, ಫ್ಲವರಿಂಗ್ ಟ್ರೀಸ್, ಅಲ್ಲಿಗೆ ಕಂಟಿ ಗಿಂಟಿ ಬೆಳೆದಿತ್ತು, ಎಲ್ಲ ತೆಗೆದ್ವಿ. ತೆಗೆದು ಆಮೇಲೆ ನೀಟಾಗಿ ಕ್ಲೀನ್, ಓಕೆ. ಆಮೇಲೆ ನಾವೇನು ಮಾಡ್ತಿದ್ವಿ ಸರ್, ಮೊದಲೇ ನಮ್ಗೆ ಗೊತ್ತಿದ್ದು, ಮೊದಲೇ ಪಿಟ್ ರೆಡಿ ಮಾಡಿ ಇಟ್ಟಿರೋದು ನಾವು. ಕಲ್ಲು ಸರ್ ಹೆಂಗೆ ತೆಗಿತೀರಿ?
ಹಾಂ.
ಯಾರೋ ವರ್ಕರ್ ಇಡ್ತೀವಿ. ಕೆಲವು ಗೆಳೆಯರಿದ್ದರು, ಅವ್ರ ಹತ್ರ JCB ಮಷೀನಲ್ಲಿ ಇರ್ತಾವಲ್ಲ, ಆ ಥರ ಇರೋವಲ್ಲಿ ಅವ್ರಿಗೆ ಹೇಳ್ತಾ ಇದ್ದೆ, ಪ್ಲೀಸ್ ಬಾ ಹಿಂಗೆ ನಮ್ಮ ಸ್ಮಶಾನದಲ್ಲಿ ಒಂದೆರಡು ಗುಂಡಿ ತೊಳ್ಕೊಳಪ್ಪ, ಈ ಒಳ್ಳೆ ಕೆಲಸಕ್ಕೆ ಯಾರೂ ಇಲ್ಲ ಅಂತ ಹೇಳ್ತಿರ್ಲಿಲ್ಲ. ಗುಂಡಿ ತೊಳಸ್ಕೊಡ್ತಿದ್ದೆ ಅವ್ರ ಹತ್ರ. ಇನ್ನೊಬ್ಬರಿಗೆ ಹೇಳ್ತಿದ್ದೆ, ಒಂದಿಷ್ಟು ಬ್ರಿಕ್ಸ್ ಇಟ್ಟಂಗಿ ಕಳಿಸ್ಕೊಡೋ ಸ್ವಲ್ಪ, ಇದು ಏನದು ಇದು ಕಟ್ಟಬೇಕು, ಅವ್ರಿಗೆ ಒಂದು ಗೋರಿ ಕಟ್ಟಬೇಕು, ಅದು ಕೊಡು. ಅವನು ಸಿಮೆಂಟು ಅದು ಕೊಟ್ಟು ಕಳಿಸ್ಕೊಡು.
ಓ.
ಇನ್ನೊಬ್ಬರಿಗೆ ಹೇಳಿ, ಏ ನಿಮ್ಮ ಆ ಕೆಲಸಗಾರನ ಕಳಿಸ್ಕೊಡು, ಒಂದಿಷ್ಟು ಕಟ್ಟಬೇಕಾಗಿದೆ ಇಲ್ಲಿ, ಅವರು ಕಳಿಸ್ಕೊಡೋರು.
ಹ್ಞೂ.
ಯಾರು ಹಣ ತಗೊಳ್ಳಲ್ಲ ಸರ್, ಫ್ರೀಯಾಗಿ ಕಳಿಸ್ಕೊಡೋರು. ಇದು ಒಳ್ಳೆ ಕೆಲಸಕ್ಕೆ, ಅವ್ರು ಒಳ್ಳೆ ಕೆಲಸ, ಸಮಾಜ ಸೇವೆ ಕೆಲಸ ಇದು.
ಹ್ಞೂ.
ನಾವು ಹಂಗೆ ಮಾಡ್ತಿದ್ದೀವಲ್ಲ, ನಾವು ಹಣಕ್ಕೋಸ್ಕರ ಮಾಡ್ತಾಯಿಲ್ಲ.
ಹ್ಞೂ.
ಹಾಗಾಗಿ ಜನರ ಭಾಳ ಒಂದು ಸಹಾಯ ಸಿಕ್ತಿತ್ತು ಎಲ್ಲ ಓಕೆ. ಅಷ್ಟೇ ಬೇಜಾರಾಗ್ತಿತ್ತು ನಮಗೆ
ಹ್ಞೂ. ಯಾಕೆ ಬೇಜಾರಾಗ್ತಿತ್ತು ಸರ್?
ಸರ್. ಅಂದರೆ ನೀವು ಹೇಳಿದ್ನಲ್ಲ ನಿಮಗೆ, ಆ ಒಬ್ಬ ಶವ ಸಂಸ್ಕಾರಕ್ಕೆ ಬರೋರು ಯಾರೂ ಇರ್ತಿರ್ಲಿಲ್ಲ. ಕೆಲವೊಮ್ಮೆ ಒಬ್ಬ ಗೆಳೆಯ ಇರೋನು, ಅವ್ನು ನೋಡಿದಾಗ ನಮಗೊಂಥರ ಬೇಜಾರಾಗೋದು. ಅವನು ತುಂಬ ಕಣ್ಣಲ್ಲಿ ನೀರು ಅವನಿಗೆ, ಅವನವರು ಯಾರೂ ಇಲ್ಲ ಅಲ್ಲಿ. ನಾವು ಹಿಂಗೆ ಮಾಡಿ ನಮ್ಮನ್ನ ಹಿಡ್ಕೊಂಡು ಹತ್ತು ಬಿಡೋರು, ನಾವು ಹೇಳೋರು ಒಟ್ಟಿಗೆ.
ಹ್ಞೂ.
ಆ ಥರ ಫೀಲಿಂಗ್ ಬರುತ್ತಲ್ಲ ಸರ್.
ಹೌದು.
ಆಗಿದ್ದಾವೆ ಬೇಕಾದಷ್ಟು ಇನ್ಸಿಡೆಂಟ್ಸು.
ಹೆಂಗೆ ಮಾಡ್ತೀರಿ ನಿಮ್ಮ ಕೆಲಸ ಮಾಡಿಕೊಂಡು ಇದನ್ನು ಮಾಡಿಕೊಂಡು? ಏನು ನಿಮಗೆ ಡ್ಯೂಟಿ ಟೈಮ್ನಲ್ಲಿ ಇಂಥದ್ದು ಸಮಸ್ಯೆಗಳು ಬಂದಾಗ ಫೇಸ್ ಮಾಡ್ತಿದ್ರಿ ನೀವು?
ಸರ್, ಡ್ಯೂಟಿ ಟೈಮಲ್ಲಿ ಅದಂತ ಆ ಥರ ಸಮಸ್ಯೆಗಳು ಬಂದಿಲ್ಲ. ಈಗ ಡ್ಯೂಟಿ ಅನ್ನೋದು ಹೆಂಗಿತ್ತಂದರೆ, ಸರ್ಕಾರಿ ನೌಕರಿಗಳಲ್ಲಿ ಹೆಂಗಂದರೆ ಮುಂಜಾನೆ 6ರಿಂದ 2,
ಹಾಂ.
5:30ಗೆ ಎದ್ದ ನಮ್ಮ ಡ್ಯೂಟಿ 6 ಗಂಟೆಗೆ ಟಚ್, 2 ಗಂಟೆ ಮೇಲೆ 1 ನಿಮಿಷ ಆಫೀಸಲ್ಲಿ ಇರಲ್ಲ ನಾವು. ಆಮೇಲೆ ನಾನು ಇರಲ್ಲ ಅಂದರೆ ನನ್ನ ಬಾಸು ಕೇಳಲ್ಲ. 6 ಗಂಟೆ ಆದಮೇಲೆ ನನ್ನ ಬಾಸ್ ನನಗೆ ಸಾರಿ 2 o'clock 2 ಗಂಟೆಗೆ 1 ನಿಮಿಷಕ್ಕೆ ನನ್ನ ಬಾಸ್ ನಂಗೆ ಫೋನ್ ಮಾಡಲ್ಲ.
ಫೋನೇ ಮಾಡಲ್ಲ. 2 ಗಂಟೆಗೆ 1 ನಿಮಿಷ ಆಗಿದೆ ಗೊತ್ತು, ಅರವಿಂದ್ ಇದ್ದರೂ ಕೂಡ ಅವ್ರು ಫೋನ್ ಮಾಡಲ್ಲ ಅವರು. ಮುಗೀತು ಟೈಮು. ನಾನು ಕೂತಿರ್ತೀನಿ 3 ಗಂಟೆವರೆಗೆ, 4 ಗಂಟೆವರೆಗೆ ಕೆಲವೊಮ್ಮೆ. ಬಟ್ ಅಲ್ಲಿ ಎಥಿಕ್ಸ್ ಹಿಂಗೆ, ವರ್ಕ್ ಎಥಿಕ್ಸ್. 2 ಗಂಟೆ ಅಂದರೆ ಯಾರು ಒಬ್ರಿಗೊಬ್ರು ಡಿಸ್ಟರ್ಬ್ ಮಾಡಲ್ಲ. ಆಯ್ತು, 2 ಗಂಟೆ ಆಯ್ತು, ಎಲ್ಲರೂ ಮನೆಗೆ ಹೋದ್ರು ಇಷ್ಟೇ. ಕೆಲವು ಕೂತ್ಕೊಂಡಿರ್ತಾರೆ, ನಾನು ಕೂತ್ಕೊಂಡಿರ್ತೀನಿ ಸಮ್ಟೈಮ್ಸ್. ಫೋನ್ ಬಂದಿತ್ತು ಹಿಂಗೆ ಶವ ಸಂಸ್ಕಾರ ಇದ್ದಾಗ ಮಾತ್ರ ನಾನು 2:30ಗೆ ಹೋಗ್ಬಿಡೋದು ಮನೆಗೆ. 3, 3:30ಗೆ ಅವ್ರು ಬರೋರು. ಪೊಲೀಸ್ ಸುಪರ್ದಿಯಲ್ಲಿ ಮಾಡಬೇಕು, ನೀನು ಯಾರು, who are you, ನಾನು ಕಾರ್ಡ್ ತೋರಿಸ್ಬೇಕು, ನಾನು ಎಂಬೆಸಿ ರೆಪ್ರೆಸೆಂಟೇಟಿವ್ ಅಂತ, ಓಕೆ ಓಕೆ, ಅದೆಲ್ಲ ಈ ಥರ ಒಂದು 10 ವರ್ಷ ಮಾಡಿದ್ರು ಸರ್ ಅದನ್ನು. ಸೊ ಅದು ಯಾರು ಹೇಳಿಲ್ಲ, ಇವಾಗ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಹೇಳ್ತಾ ಇದ್ದೀನಿ ನಾನು, ಯಾಕಂದ್ರೆ ನಾನು ಕಂಟ್ರಿ ಬಿಟ್ಟು ಬಂದಿದ್ದೀನಿ. <laughs> ಅಲ್ಲಿದ್ದಾಗ ಹೇಳಿದ್ರೆ ಜನ ಏನು ಬೇರೆ ತಿಳ್ಕೊಳ್ಳೋರು, ತನ್ನ ಸ್ವಂತ ಲಾಭಕ್ಕೋಸ್ಕರ ಇವನ್ನೆಲ್ಲ ಹೇಳಿ ಸಹಾನುಭೂತಿ ಪಡ್ಕೊಳ್ತಿದ್ದಾನೆ ಅಂತ ಒಂದು ಲೆಕ್ಕ ಆಗ್ತಿತ್ತು. ಈಗೇನು ಸಹಾನುಭೂತಿ ಪಡೆಯೋದಿದೆ ಸರ್, ಈಗ ಇದರ ಅವಶ್ಯಕತೆ ಇಲ್ಲ. ಈಗ ಹೇಳಿದ್ರು ನನಗೆ ಬೇಜಾರು ಅನ್ಸಲ್ಲ. ನಾನು ಮಾಡಿದ್ದೀನಿ ಇಂಥ ಕೆಲಸನ, ನನಗೆ ಅದು ಖುಷಿ ಕೊಡೋ ಕೆಲಸ ಅಲ್ಲ. ಖುಷಿ ಕೊಡ್ತಿದ್ದೆ ಅಂತ ಹೇಳಲ್ಲ, ಸಮಾಜ ಸೇವೆ ಮಾಡಿದವ್ರು ನಂಗೆ ಖುಷಿ ಕೊಟ್ಟಿದ್ದೆ ಅಂತ ಹೇಳ್ತಾರೆ ಅಲ್ಲ.
ಹೌದು
ಸೊ ಇದು ಸಮಾಜ ಸೇವೆನೇ, ಅದು ಖುಷಿ ಕೊಡೋ ಸಮಾಜ ಸೇವೆ ಅಲ್ಲ.
ಹೌದು
ಸಂಸ್ಕಾರ ಮಾಡಿದ್ದೀನಿ, ಅದರಲ್ಲಿ ಖುಷಿ ಹೆಂಗೆ ಕೊಡುತ್ತೆ ಸರ್ ಅದು.
ಹೌದು. ಈಗ ಸರ್,
ಈಗ ಯಾರಿಗಾರು ಸಹಾಯ ಮಾಡಿದೆ, ಕಷ್ಟದಲ್ಲಿದ್ದರೆ ಹಣ ಕೊಟ್ಟೆ ಖುಷಿ ಆಯ್ತು ನನಗೆ ಅಂತ ಹೇಳ್ಬೋದು, ಅವ್ನು ಬಟ್ಟೆ ಕೊಟ್ಟೆ ಖುಷಿ ಆಯ್ತು ಅಂದು, ಸಂಸ್ಕಾರ ಮಾಡಿದ ಖುಷಿ ಆಯ್ತು ಅಂತ ಅನ್ನಕ್ಕೆ ಬರುತ್ತಾ? ಸಂಸ್ಕಾರ ಮಾಡಿದ ದುಃಖ ಆಯಿತು ಅಂತ ಹೇಳ್ತಾರೆ. ಅದೇ ಆಗಿದೆ, ಅದೇ ಆಗಿದೆ
ಹೌದು, ಈಗ ಸಾಕಷ್ಟು ಮಾಡಿದ್ದೀರಿ ನೀವು. ಎಲ್ಲವೂ ಪಾಪ ಅದೊಂದು ದುಃಖಭರಿತವಾದಂಥ ಒಂದು ಸನ್ನಿವೇಶನೇ ಅಲ್ಲಿ ಇರುತ್ತೆ. ಇದರಲ್ಲಿ ನೀವು ತುಂಬ ಚಾಲೆಂಜಿಂಗ್ ಆಗಿ ಮಾಡುವಂಥದ್ದು ಅದರಲ್ಲಿ ಯಾವುದು? ಏನು ಇನ್ಸಿಡೆಂಟ್ ಏನಾದರೂ ಎಕ್ಸ್ಪ್ಲೇನ್ ಮಾಡಿದ್ರೆ?
ಇದೆ ಸರ್.
ಹಾಂ.
ಯಪ್ಪ, ಸರಿಯಾಗಿ ಕೇಳಿದ್ರಿ ನೀವು.
dharmapeetha.